ಕಕಸ್ ಕಾಫಿ ಅಂತ ಕರೀತಾರೆ ಇದಕ್ಕೆ. ಮಲೇಷಿಯಾದಿಂದ ಅವ್ರಿಗೋಸ್ಕರ ಒಂದು ಗಿಫ್ಟ್ ತಗೊಂಡ್ಬಂದಿದ್ದೀನಿ.
ನಾವು ತೋರ್ಸೋದ್ ಬೇಡ
ಅಷ್ಟೇ, ಒಳಗಡೆ ಇರಿ, ಒಳಗಡೆ.
ಬೇಡ ನೋಡು, ಒರ್ಸ್ಕತ್ತೀಗ ನಮ್ಮವೆಲ್ಲ ಯಾಕೆ ತೋರಿಸ್ದೆ?
ಆಮೇಲೆ ಚಾಕ್ಲೇಟ್ ಎಲ್ಲಿ ಚೆನ್ನಾಗಿದ್ಯಾ?
Nice, it's very nice.
ನಾನು ತೋರ್ಸು ತೋರ್ಸು
ನೋಡ್ಬೇಕು ನಾನು.
ಚೆನ್ನಾಗಿ ಸುತ್ಕೊಂಡ್ ಬರ್ತಾರೆ ಅನ್ಕೊಂಡಿದ್ದೆ ಅಷ್ಟೇ.
ಸೊ ಸದ್ಯಕ್ಕೆ ಯಾವ್ದಕ್ಕಾಗುತ್ತೆ ನೋಡೋಣ, ಇದಕ್ಕೆ ಓಕೆನಾ? ನಮಸ್ಕಾರ ಎಲ್ರಿಗೂ, welcome back to our YouTube channel.
YouTube Channel.
So ಇವತ್ತು ನಾವು ಏನು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಹುಡುಗಿಗೆ ಜೊತೆಗೆ ನಮ್ಮ ಅಮ್ಮಂಗೆ ಮತ್ತೆ ನಮ್ಮ ಅಕ್ಕನ ಮಗಳಿಗೆ ಮತ್ತೆ ಇವನಿಗೆ ಮಲೇಷಿಯಾದಿಂದ ಏನೇನು ಗಿಫ್ಟ್ ತೊಗೊಂಬಂದಿದ್ದೀನಿ ಅಂತ ತೋರಿಸೋಂಥ ಸಮಯ. ಸ್ಪೆಷಲಿ ನಮ್ಮ ಹುಡುಗಿದು ಸರ್ಪ್ರೈಸ್ ಇರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ಈಗ ಇಲ್ಲಿ ರಿವೀಲ್ ಮಾಡಲ್ಲ.
ಅದೇನ್ ನಿಮ್ ಹುಡುಗಿದ್ ಮಾತ್ರ ನಮಗ್ ತೋರ್ಸಲ್ಲ, ನಮ್ಮದ್ ಮಾತ್ರ ತೋರ್ಸ್ಬೇಕು, ನಾವು ತೋರ್ಸೋದ್ ಬೇಡ.
ಅದು ಸ್ಪೆಷಲ್
ಅಷ್ಟೇ, ಒಳಗಡೆ ಇರಿ, ಒಳಗಡೆ ಇರಿ.
ರಿಯಾಕ್ಷನ್ ತೋರಿಸ್ಬೇಕು ಅಂತ. ನಮ್ಮ ಹುಡುಗಿ ರಿಯಾಕ್ಷನ್ ಹೆಂಗಿರುತ್ತೆ, ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ತೋರ್ಸಿದ ತಕ್ಷಣ ಅಂತ
ಅಯ್ಯೋ ತೋರಿಸ್ತಾಳ, ಅಮ್ಮನ್ಗೆ ತೋರಿಸ್ತಾ ಇಲ್ಲ, ನೆನ್ನೆ ಮೊನ್ನೆ ಬರೋ ಎಂಟಿಗ್ ತೋರ್ಸ್ಬೇಕಂದ್ರೆ ನೋಡ್ರಪ್ಪ ನೋಡ್ರಿ.
ನೋಡಿ. ನಮ್ಮಮ್ಮಂಗೆ ಒಂದ್ ನಿಮಿಷ ಒಂದ್ ನಿಮಿಷ
ನಾನು ತೋರ್ಸಲ್ಲ ಕಣ, ಏ ತೋರ್ಸಲ್ಲ.
ಹಾ.
ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ. ನಮ್ಮಮ್ಮಿಗೆ ಪರ್ಫ್ಯೂಮ್ ಅಂದ್ರೆ ಇಷ್ಟ. ಸೊ ಹಾಗಾಗಿ ಮಲೇಷಿಯಾದಿಂದ ಅವ್ರಿಗೋಸ್ಕರ ಒಂದು ಪರ್ಫ್ಯೂಮ್ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೇಗ್ರೆನ್ಸು. ಸೊ ಅದಕ್ಕೆ ಆಹಾ ನಾನು ಒಂಚೂರು ಟೆಸ್ಟ್ ಮಾಡ್ತಾ ಇದ್ದೀನಿ.
ಹ್ಮ್
ನಂಗೆ ಹೇಳೇ ಇಲ್ಲ ಅವರು.
ಹಾಕೊಂಡಿಲ್ಲ ರೀ, ಹೊಡಿಬೇಡಿ, ಹಿಂಗೆ ತಿರುಗಿಸ್ಬೇಡಿ ನೋಡಿ, ಹಿಂಗೆ ಲೀಕ್ ಆಗುತ್ತೆ ತಿರುಗಿಸಿದ್ರೆ,
ಹ್ಮ್
ಒಂದ್ ಗ್ರಾಮ್ ಕಮ್ಮಿ ಆಯ್ತು, ನಾವ್ ತಿರುಗ್ಸಲ್ಲ, ಹಾಕಂಡೇ ಇಲ್ವಲ್ಲ,
ಫುಲ್ ಲೀಕ್ ಮಾಡಿದ್ರೆ.
ಹ್ಮ್ ಒಂದು ಗ್ರಾಮ್ ಕಡಿಮೆ ಆಯ್ತಂತೆ ನೀವು ಹಾಕಿದ್ದಕ್ಕೆ.
ನೀವು ತೆಗಿಬೇಕಾದ್ರೆ ತಿರುಗಿಸ್ಬಾರ್ದು ಅಂತ ಹೇಳಿದೆ
ಅವ್ರು ಹೇಳಿದ್ದು ನೀವ್ ಹಾಕೊಂಡ್ಮೇಲೆ ಒಂದ್ ಗ್ರಾಮ್ ಕಮ್ಮಿ ಆಯ್ತು ಅಂತ.
ನೀವು ಹಾಕೊಂಡಿದ್ದಕ್ಕೆ ಒಂದು ಗ್ರಾಮ್ ಕಡಿಮೆ ಆಯ್ತಂತೆ. ಹ್ಮ್
ಅಷ್ಟೇನಾ?
ಅದು ದುಡ್ಡು ಕೊಡಾರ ಯಾರು
ನಾನೇ ಕೊಡ್ತೀನಿ. ಅದ್ ನೋಡ್ಗುರು, ತೊರ ತರ್ಬಿಟ್ಟು
ಅಂತ? ಆ ತರ ಶೆಂಟ ಆ ತರ ಶೆಂಟ ನೀನ್ ದುಡ್ಡು ಕೊಟ್ರು ಇಲ್ಲೆಲ್ಲಿ ಸಿಗ್ತದೆ?
ಅಲ್ಲ, ತೊರ ತರ್ಬಿಟ್ಟು ನಾನೇ ಬೈಸ್ಕೊಬೇಕು. ಆಯ್ತು, ಇದು ಒಂದು ಪರ್ಫ್ಯೂಮು
ಇನ್ ಇನ್ನೊಂದ್ ತೋರಿಸ್ತೀನಿ, ದಯವಿಟ್ಟು ಕೆಟ್ಟ ಕಮೆಂಟ್ ಹಾಕ್ಬೇಡಿ ಮತ್ತೆ ಎಂತದು.
ಹೇಳ್ತೀನಿ ನಾನು, ಕಕಸ್ ಕಾಫಿ ಅಂತ ಕರೀತಾರೆ ಇದಕ್ಕೆ. ಓಕೆ, ಸೊ ಇದು ಒಂದು ಬೆಕ್ಕು ಬರುತ್ತೆ. ಈ ಬೆಕ್ಕಿಂದ ಎಕ್ಸ್ಟ್ರಾಕ್ಟ್ ಮಾಡುವಂಥ ಕಾಫಿ ಇದು. ಸೊ ಈ ಒಂದು ಕಾಫಿ ತುಂಬಾನೇ ಎಕ್ಸ್ಪೆನ್ಸಿವ್ ಕಾಫಿ, ವರ್ಲ್ಡಲ್ಲೇ ಎಕ್ಸ್ಪೆನ್ಸಿವ್ ಕಾಫಿ ಇದು. ಸೊ ಆ ಕಾಫಿನ ಮಮ್ಮಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದೆಲ್ಲ ಹೇಳಿದ್ರೆ
ಹೆಂಗ್ ಮಾಡ್ತಾರೆ ಇದು?
ಅದು ಒಂದು ಪ್ರಾಣಿ ಇರುತ್ತೆ, ಪ್ರಾಣಿ
ಚೆನ್ನಾಗಿರಲ್ಲ. ಸೊ ಆಯ್ತು,
ಪ್ರಾಣಿ.
ಪ್ರಾಣಿಯಿಂದ ಬರುತ್ತೆ ಅಷ್ಟೇ.
ನೆಕ್ಸ್ಟ್ ಡೇ ಕುಡಿಯಲ್ಲ ಭಾಗ್ಯಮ್ಮ.
ಓಕೆ. ಸೊ ಈ ಒಂದು ಕಾಫಿ ತುಂಬ ಚೆನ್ನಾಗಿರುತ್ತಂತೆ. ನಾನಂತೂ ಯಾವತ್ತೂ ಕುಡ್ದಿಲ್ಲ, ತುಂಬ ಜನ ಹೇಳಿದರು ತುಂಬ ಎಕ್ಸ್ಪೆನ್ಸಿವ್ ಕಾಫಿ ಅಂತ. ಸೊ ಹಾಗಾಗಿ ಇದನ್ನು ತಂದಿದ್ವಿ, ಅವ್ರಿಗೋಸ್ಕರ ಗಿಫ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಸಿಂಗಪೂರಿಂದ ತಂದಿದ್ದು. ಆ್ಯಂಡ್ ಇದು ಹಾಟ್ ಕಾಫಿ ಅಂತ, ಬಿಸಿನೀರು ಹಾಕಿ ಹಾಟ್ ಕಾಫಿ ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಅಮ್ಮಂಗೆ ಅಂತ ತಂದಿದ್ದು. ಇದಿಷ್ಟು ಅಮ್ಮಂಗೆ ತಂದಿದ್ದು ಗಿಫ್ಟು.
ಆ ಪರವಾಗಿಲ್ಲ, ನಿಮ್ ಹುಡುಗಿ
ಮತ್ತೆ
ಬರೀ
ತೋರ್ಸು, ನಮ್ ಗಿಫ್ಟ್ ಏನ್
ಅದು ತೋರಿಸ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಬೇಗ.
ನಿಮ್ ಹುಡುಗಿ ತೋರ್ಸಿ,
ತೋರಿಸ್ಬೇಡ, ನಿಮ್ ಹುಡುಗಿ ತೋರ್ಸು.
ಕ್ಯಾಮ್ರಾ ಮುಂದೆ ಬರಂಗಿಲ್ಲ, ಜ್ವರ ನಂಗೆ.
ಜಲ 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 ಇದ್ರೆ ಕ್ಯಾಮ್ರಾ ಮುಂದೆ ಏನೂ ಆಗಲ್ಲ. ನೋಡಿ, ನಮ್ಮ ಸೋನುಗೆ ಈ ಎರಡು ಗಿಫ್ಟು ಆ್ಯಂಡ್ ಚಾಕ್ಲೇಟ್ಸು, ಹಾಗೆ ಎರಡು ಚಿನ್ನದ ಕಾಯಿನ್ ಕೂಡ ತಂದಿದ್ದೀನಿ.
ನೋಡು,
ನೋಡಿ, ಇದು ಚಿನ್ನದ ಕಾಯಿನ್.
ಹ್ಮ್
ಆಕ್ಚುಲಿ ಯಾವ ಚಿನ್ನದ ಕಾಯಿನು ಅಲ್ಲ ಅದು.
ಗೋಲ್ಡ್ ಕಾಯಿನು ಗೋಲ್ಡ್ ಕಾಯಿನು ಐದು ರೂಪಾಯಿನವು.
ಇದು ಏನು ಯಾವ್ದದು, ಮಲೇಷ್ಯಾ ಕಾಯಿನ್ಸ್ ಇದು.
ಮಲೇಷ್ಯಾ.
ಸೊ ನೋಡೋದಕ್ಕೆ ಸೇಮ್ ಗೋಲ್ಡ್ ಕಾಯಿನ್ ತರನೇ ಕಾಣುತ್ತೆ. ಇದು ಒಂದ್ರ ವ್ಯಾಲ್ಯೂ ಬಂದ್ಬಿಟ್ಟು ಹದಿನೆಂಟು ರೂಪಾಯೋ ಅಥವಾ ಹನ್ನೆರಡು ರೂಪಾಯಿನೋ ಏನೋ ಇದೆ.
ಮೂವತ್ತಾರು.
ಇನ್ನೊಂದು
ಚಿನ್ನದ ಕಾಯಿನ ಅದು, ಚಿನ್ನದ ಕಾಯಿನ, ಗೋಲ್ಡ್ ಕಾಯಿನು ಅನ್ನೋ, ಗೋಲ್ಡು ಐದು ರೂಪಾಯಿ ಕಾಯಿನ್ ಹಂಗೆ ಇರೋದು ಗೋಲ್ಡ್ ಕಾಯಿನು.
ಗೋ ಗೋಲ್ಡ್ ಅಲ್ಲ ಅದು, ಗೋಲ್ಡ್ Gold gold
Gold gold.
ಅವರು ಚಿನ್ನ ಅಂತ ತಿಳ್ಕೊತಾರ, ಅದು ಚಿನ್ನ ಅಲ್ಲ.
ಅದನ್ನೇ ನಾನು ಹೇಳಿದ್ದು. ಇದು ಎರಡು ಕಾಯಿನಿಂದ ಮೋಸ್ಟ್ ಪ್ರಾಬಬ್ಲಿ ಒಂದು ಹದಿಮೂರು ರೂಪಾಯಿ ವ್ಯಾಲ್ಯೂ ಬರುತ್ತೆ. ಸೊ ಆ ಥರ ಕಾಯಿನ್ಸ್ ಇದು.
ನಿಮ್ಮ ಹುಡುಗಿದೇನ್ ತೋರ್ಸು, ಅದ್ರ ಕತೆ ಬಿಡು. ನಿಮ್ಮ ಹುಡುಗಿಗೆ ಎಷ್ಟು ಬಾಳ್ತದೆ ಬೇಡ ನೋಡು, ಒಡ್ಸ್ಕತೀಗ.
ನಮ್ಮ ಹುಡುಗಿದ ಆಮೇಲೆ ತೋರಿಸ್ತೀನಿ.
ನಮ್ಮವೆಲ್ಲ ಯಾಕೆ ತೋರಿಸ್ತೆ?
ಆಮೇಲೆ ಚಾಕ್ಲೇಟ್ ಎಲ್ಲಿ
ಚಾಕ್ಲೇಟ್
ಚಾಕ್ಲೇಟ್ ಖಾಲಿ ಎಲ್ರಿಗೂ ಕೊಟ್ಟ ಆಯ್ತು.
ಕೊಟ್ಬಿಟ್ಟ ಎಲ್ರಿಗೂ. ಆಮೇಲೆ ರಶ್ಮಿ ಅಕ್ಕ, ರಶ್ಮಿ ನನ್ನ ತಂಗಿ ರಶ್ಮಿ ಇದ್ದಾಳಲ್ಲ, ಅವಳು ಕೂಡ ಚಾಕ್ಲೇಟ್ ಬೇಕು ಅಂತ ಹೇಳಿದ್ಲು. ಅವಳಿಗೂ ಚಾಕ್ಲೇಟು ಮತ್ತೆ ಒಂದು ಮುರುಗನ್ ಚಾಕ್ ಮುರುಗನ್ ಹೈಡಲ್ ತಂದ್ಕೊಟ್ಟೆ, ಇವನ್ಗೂ ಚಾಕ್ಲೇಟು.
ನನಗೂ ಚಾಕ್ಲೇಟು.
ಇನ್ನು ಯಶುಗಂತೂ ಏನು ತಂದಿಲ್ಲ ಪಾಪ, ಯಾಕೆಂತಂದ್ರೆ
ಅಲ್ಲೇ ಇದ್ರಲ್ಲ.
ಯಾಕೆ ಅವನ್ ಜೊತೆಲ್ ಬಂದಿದ್ದು ಏನು ಕೊಡಿಸ್ಬೇಕು?
ಅಲ್ಲೇ ಇದ್ನಲ್ಲ ಅದಕ್ಕೆ
ಆ
ಅಲ್ವಾ.
ಕರೆಕ್ಟ್.
ಈಗ
ಅವನು ನಮಗೆ ಏನು ತಂದಿಲ್ಲ, ನಮಗ್ ಕೊಡಿಸ್ಬೇಕಾಗಿತ್ತು.
ಹ್ಞೂ, ಚಾಕ್ಲೇಟನು ಇಲ್ಲ.
ತಿರ್ಗಾ ಯಶನು ಕೊಡಿಸ್ಬೇಕಾಗಿತ್ತಂತ ಯಶನ್ಗೆ.
ಅದಕ್ಕೆ ಏನು ತಂದಿಲ್ಲ ಅಂತ ಹೇಳ್ದೆ ನಾನು, ಕೊಡಿಸ್ಬೇಕಾಗಿ.
ನಮಗೆ ಒಂದ್ ಚಾಕ್ಲೇಟ್ ಆರ ಕೊಡ್ಸವನ ಅವನು ಅಲ್ಲಿ ಗಂಟ ಹೋಗಿ.
ಆ ಅವನಾ, ಅದು ಅವನ್ ಕೇಳ್ಕೊಳ್ಳಿ ನೀವು.
ನೀವಲ್ಲ.
ಓಕೆ, ಸೊ ಇವಾಗ ನಮ್ಮ ಹುಡುಗಿಗೆ ಗಿಫ್ಟನ್ನು ತೊಗೊಂಡಿರೋದನ್ನ ನಾನು ಅಲ್ಲೇ ರಿವೀಲ್ ಮಾಡ್ತೀನಿ. Because ಏನಕ್ಕೆ ಅಂತಂದರೆ ಅವಳ ರಿಯಾಕ್ಷನ್ನ ನೋಡಬೇಕು ಹೆಂಗಿರತ್ತೆ ಅಂತ. Value it's not important, value ಕಮ್ಮಿನೇ, ಬಟ್ ಅವ್ರ ರಿಯಾಕ್ಷನ್ ಓಕೆ ಅಷ್ಟು ದೂರದಿಂದ ನನಗೋಸ್ಕರ ನೆನ್ಪಿಟ್ಕೊಂಡು ತಂದಿದ್ದಾರೆ ಅಂತ ಅಮ್ಮನ ಥರ ಖುಷಿ ಪಡ್ತಾರ ಅಥವಾ
ಅಲ್ಲ, ಒಂದ್ ರೂಪಾಯಿಂದ ಆದ್ರೂ ಗಿಫ್ಟು ಗಿಫ್ಟೆಯ, ಕೋಟಿದು ಆದ್ರೂ ಗಿಫ್ಟೆಯ, ಒಂದ್ ರೂಪಾಯಿಂದ ಆದ್ರೂ ಗಿಫ್ಟೆಯ.
I ಅಂಡರ್ಸ್ಟ್ಯಾಂಡ್, ಆದರೆ ಅವ್ರ ರಿಯಾಕ್ಷನ್ ನೋಡ್ಬೇಕು ನಾನು.
ವಾ ನಾನು ತೋರ್ಸು ತೋರ್ಸು ನಿಮ್ಮ ಹುಡುಗಿ ಗಿಫ್ಟ್ ತೋರ್ಸು.
ಆಯ್ತು,
ಏ ಉಂಗ್ರ ಓಲೆ,
ಬೆಳ್ಳಿ ಬೆಳ್ಳಿ
ಅಲ್ಲ, ಪ್ಲಾಟಿನಮ್.
ಪ್ಲಾಟ್ ಹೌದಾ?
ಹ್ಮ್.
ಉಯ್ ಸಕ್ಕತ್ತಾಗೈತೆ.
ಓಕೆ, ನೋಡ್ಕೊಂಡ ನೋಡ್ಕೊಂಡ ನಿಮಗೆ ನಾನು ಇವಾಗಲೇ ತೋರ್ಸಲ್ಲ, ಯಾಕೆಂದ್ರೆ ಕೊನೆವರೆಗೂ
ಓ ಕಲ್ಲು,
ಹ್ಮ್.
ನೋಡ್ಬೇಕಲ್ಲ.
ಏ ಚೆನ್ನಾಗೈತೆ, ಇದು ಚೆನ್ನಾಗೈತೆ ನಂಗೆ,
ಹೆಂಗೈತೆ?
Ring ring ring
wow, super ಆಗೈತೆ.
super ಆಗೈತೆ.
ಅಯ್ಯೋ, ಅದು ನೋಡಿ, ಸ್ಟಾರ್ ನೋಡಿ ಅಲ್ಲಿಗ.
ಹೌದಾ?
ಅಬ್ಬಾ.
ಹ್ಞೂ
ಈಗ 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 ನೋಡ್ಕೊಂಡ ಹ್ಯಾಪಿನಾ?
ಅಯ್ಯೋ ಅಯ್ಯೋ ಅಯ್ಯೋ, ಅವ್ರ ರಿಂಗ್ ನೋಡಿ.
ಓಕೆ, ಸೊ ಈ
ನಂಗಂತೂ ನಂಗಂತೂ ತುಂಬ ಖುಷಿ. ಕಾಫಿ ಮತ್ತು ಇದೇನೋ hot coffee, hot coffee scent bottle ಎಲ್ಲ ತಂದ್ಕೊಟ್ಟಾನೆ.
Hot coffee, hot coffee
ತುಂಬ thanks thanks.
ತುಂಬ thanks thanks.
ತೋರ್ಸೇ ಇರ್ಲಿಲ್ಲ ನನ್ಗೆ ಪರ್ಫ್ಯೂಮ್ನ.
ಆಕ್ಚುಲಿ ಇದು ಒಂಥರ ಫ್ರೂಟ್ ಸ್ಮೆಲ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಇದನ್ನ ತೋರಿಸ್ಬಿಟ್ರೆ ಮನೆಯವರೆಲ್ಲ ಒಂದೇ ದಿನಕ್ಕೆ ಮುಗಿಸ್ಬಿಡ್ತಾರೆ. ಮದ್ವೆ ದಿನ ನಾನು ಯಾರನ್ನೇ ಕೇಳಲಿ ಸೆಂಟ್ ಕೊಡ್ರಿ ಅಂತ.
ಅದಕ್ಕೆ ತೋರ್ಸಿಲ್ಲ, ಈಗ ತೋರಿಸ್ಬಿಟ್ಟಿದ್ದೀರಲ್ಲ.
ನನ್ನ ಫೇವ್ರೆಟ್ ಗಿಫ್ಟ್ ಫೇವ್ರೆಟ್ ನಮ್ಮ ಮುದ್ದು ಕೃಷ್ಣನ್ ತಂದಿದ್ದಾನೆ.
ಕೈ ತೆಗಿತೀನಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ದಯವಿಟ್ಟು ಕೈ ತೆಗಿತೀನಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಎಷ್ಟು ಮುದ್ದಾಗಿದೆ ಗೊತ್ತಾ? ನಿಜವಾಗ್ಲೂ ನೀವು ನೋಡಿದ್ರೆ
ಮುದ್ದು ಕೃಷ್ಣ ಬರೋ ವರ್ಷಕ್ಕೆ ಅವನಿಗೆ ಬರ್ಬೇಕು, ನನ್ನ ಕೈಗೆ ಯಾಕಪ್ಪ ತಂದ್ಕೊಟ್ಟ?
ಎಷ್ಟು ಮುದ್ದಾಗಿದೆ ನೋಡಿ ಕೃಷ್ಣ.
ಇದನ್ನ ಆಕ್ಚುಲ್ ಆಗಿ ನಾವು ಮಲೇಷ್ಯಾದಲ್ಲಿ ಟೆಂಪಲ್ ಇದೆ ಅಲ್ವಾ, ಏನದು ಮುರುಗನ್ ಟೆಂಪಲ್, ಅಲ್ಲಿ ತಗೊಂಡಿದ್ದು.
ಹ್ಮ್.
ಈ ಹೈಡಲ್ ಎಷ್ಟು ಕ್ಯೂಟ್, ಎಷ್ಟು ಮುದ್ದಾಗಿದೆ ಅಂದ್ರೆ ನೀವು ಕೂಡ ಕಮೆಂಟ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ.
ನಡಿ ನಡಿ.
ಇದನ್ನ ಹೇಳೋದ್ ಮರ್ತಿದ್ವಿ, ಸೊ ಅದಕ್ಕೆ ಇದು ಕಂಟಿನ್ಯೂ ಬಂತು.
ಮುದ್ದು ರಾಜ ಇದ್ದಂಗ,
ನನಗಂತೂ ತುಂಬಾ ಫೇವ್ರೇಟ್ ಆಗೋಯ್ತಿದ್ದು. ಆಕ್ಚುಲಿ ಯಶನೇ ತೋರಿಸಿದ್ದನ್ನ, ಚೆನ್ನಾಗಿದೆ ತಗೊಳ್ರಿ ಅಂತ. ಅವ್ನ್ ಶಿವನ್ ತಗೊಂಡ, ನಾನು ಕೃಷ್ಣನ್ ತಗೊಂಡೆ, ಸಕ್ಕತ್ತಾಗಿದೆ.
ಮುದ್ದು ಕೃಷ್ಣ ಮುದ್ದು ಕೃಷ್ಣ ಇದ್ದಂಗ ಐತೆ.
ಅದು ಕೃಷ್ಣ
ಸೊ ಬನ್ನಿ ನಮ್ಮ ಹುಡುಗಿ ಹತ್ರ ಹೋಗೋಣ. ಫಸ್ಟ್ ನಮ್ಮ ಹುಡುಗಿ ಹೆಂಗ್ ರಿಯಾಕ್ಷನ್ ಮಾಡ್ತಾರೆ ನೋಡೋಣ. So sweet. So ಇವತ್ತು ಇವ್ರನ್ನ ಕರ್ಕೊಂಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಸ್ ನಾನು ಅವಾಗಲೇ ಹೇಳ್ದಾಗೆ ಮಲೇಷಿಯಾದಿಂದ ಅವ್ರಿಗೋಸ್ಕರ ಒಂದು ಗಿಫ್ಟ್ ತೊಗೊಂಬಂದಿದ್ದೀನಿ. ನಾನು ಯಾರಿಗೂ ಹೇಳಿರಲಿಲ್ಲ. ಸೊ ವ್ಲಾಗಲ್ಲಿ ರಿವೀಲ್ ಮಾಡೋಣ ಅಂತ ಅನ್ಕೊಂಡಿದ್ದೆ. What you think, ಏನಿರ್ಬೋದು ಅಂತ ಅನ್ಕೊಂಡಿದ್ದೆ?
ಪರ್ಫ್ಯೂಮ್.
ಪರ್ಫ್ಯೂಮಾ? ಇಷ್ಟು ಉಪ್ಪದ್ರಲ್ಲಿ ಪರ್ಫ್ಯೂಮ್ ಬರುತ್ತಾ?
ಚಿಕ್ಕ ಕಾಫಿ.
ಹ್ಞೂ,
ಓಕೆ, ಆಕ್ಸೆಸರೀಸ್, ಸರ, ಇಯರಿಂಗ್ ಅಲ್ವಾ?
ಏನು ಆಕ್ಸೆಸರೀಸ್
ಗೊತ್ತಿಲ್ಲ.
ಗೊತ್ತಿಲ್ಲ. ಜಸ್ಟ್ ಥಿಂಕ್, ನಿನ್ಗೆ ಇಷ್ಟ ಆಗುವಂಥ ವಸ್ತುನೇ ಇದೆ. ಸೊ ಏನಿರ್ಬೋದು?
ಕ್ಲೂ ಕ್ಲೂ ಕೊಡಿ.
ಹಾಂ, ನಿನ್ಗೆ ಇಷ್ಟ ಆಗುವಂಥ ವಸ್ತು ನಾನು ಹೆಂಗೆ ಕ್ಲೂ ಕೊಡೋಕ್ಕಾಗತ್ತೆ?
ನನಗೆ ಇಷ್ಟ ಆಗೋದಾ?
ಹಾಂ,
ಹಂಗೆ ಪರ್ಟಿಕ್ಯುಲರ್ ಆಗಿ ನಾನೇನು ಇಷ್ಟಪಡಲ್ವಲ್ಲ.
ನನ್ನನ್ನು ಇಷ್ಟಪಡಲ್ವಾ?
ಥಿಂಗ್ಸ್ ನಾನು ಹೇಳಿದ್ದು.
ಥಿಂಗ್ಸ್. ಓಕೆ,
ಬ್ರೇಸ್ಲೆಟಾ? ಅಲ್ಲ,
ಆ್ಯಕ್ಚುಲಿ ಅದಲ್ಲ.
Earring. I told you.
I told you. Okay, one minute. ಅದನ್ನು ತೋರ್ಸೋದಕ್ಕಾದ್ರೂ ಚೆನ್ನಾಗಿ ಕಾಣಿಸ್ಬೇಕಲ್ವಾ? ಚೆನ್ನಾಗಿ ಕಾಣಿಸಿಲ್ಲ ಅಂತಂದರೆ ಹಾಂ ಎಕ್ಸ್ಪ್ರೆಷನ್ ನಾನು ಆಮೇಲೆ ವಿಡಿಯೋದಲ್ಲಿ ನೋಡ್ಕೊತೀನೋ.
ಎಕ್ಸ್ಪ್ರೆಷನ್ಸ್ ನೋಡಿ ಅಣ್ಣ, ನೋಡಿ ಅಣ್ಣ ಎಕ್ಸ್ಪ್ರೆಷನ್ಸ್.
ಓಕೆ ನೋಡಿ, ಇದು ಒಂದು ರಿಂಗು, ತುಂಬ ಬ್ಯೂಟಿಫುಲ್ ಅಂತ ಅನ್ನಿಸ್ತು ನನಗೆ, ಸಮ್ ಯುನೀಕ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಬಂದೆ.
ಆಯ್ತಾ ಫಿಟ್ಟು?
ಯಾವ ಇದಕ್ಕೆ ಬೇಕಾದರೂ ಹಾಕ್ಕೋಬೋದು, ಇದು ಅಡ್ಜಸ್ಟಬಲ್ ಇದೆ. ಸೊ ಸದ್ಯಕ್ಕೆ ಯಾವುದಕ್ಕಾಗುತ್ತೆ ನೋಡೋಣ. ಇದಕ್ಕೆ ಓಕೆನಾ? ಫೈನ್ ಆಗುತ್ತಲ್ವಾ? ಓಕೆ, ಅದನ್ನು ಬೇಕಿದ್ದರೆ ಲೈಕ್ ಸ್ವಲ್ಪ ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆಯಾ?
ಚೆನ್ನಾಗಿದೆ,
ನೋಡಿ, ಇದು ಒಂದು ರಿಂಗು, ಮಲೇಷ್ಯಾದಿಂದ ನೆನಪಿಗೆ ಅಂತ ತಂದಿರೋದು.
ನೈಸ್ ಅಂತ.
ನಾನು ಹೇಳಿಲ್ವಾ ಕಾಸ್ಟ್ ಇಂಪಾರ್ಟೆಂಟ್ ಅಲ್ಲ, ಗಿಫ್ಟ್ ಅಂದ್ರಲ್ಲ ಸದ್ಯ. ನಿಜವಾಗ್ಲೂ ನೆನ್ಪಿಟ್ಕೊಂಡು ಎರಡು ಅವರ್ ವೆಯ್ಟ್ ಮಾಡಿ, ಅಲ್ಲ ಎರಡು ಅವರ್ ಸುತ್ತಿ ಕೊನೆಗೆ ಹುಡುಕಿ ತೊಗೊಂಬಂದಿದ್ದು. ಇದು ಆ್ಯಕ್ಚುಲಿ ರಿಂಗ್ ಬಂದು, ಇಯರಿಂಗ್ಸ್ ಬಂದು ಇಬ್ಬರು, ಅಂದರೆ ಒಬ್ರು ಕಪಲ್ಸ್, ಅಂದರೆ ಒಂದು ಹುಡುಗ ಹುಡುಗಿ, ಮಲೇಷ್ಯಾದ ಒಂದು ಹುಡುಗ ಹುಡುಗಿ, ಅವರು ಇಷ್ಟಪಟ್ಟು ಇದನ್ನು ಸೆಲೆಕ್ಟ್ ಮಾಡಿಕೊಟ್ಟಿರೋದು.
ಇಯರಿಂಗ್. ಹ್ಞೂ. ಓ ಸ nice.
ದುಡ್ಡು ನಾನೇ ಕೊಟ್ಟಿದ್ದು, ಆ ಎರಡು ಕ್ಯೂಟ್ ಕಪಲ್ಸ್ ನಮಗೋಸ್ಕರ ಕೊಟ್ಟಿರೋದು ಇದು.
Thank you. Thanks to them also for selecting. Nice, it's very nice.
ಚೆನ್ನಾಗಿದೆಯಾ? ನಾನು ತುಂಬ ನೋಡಿದೆ, ನಂಗೆ ಇದು ತುಂಬ ಇಷ್ಟ ಆಯಿತು.
Wear ಮಾಡಲಾ?
ನೋಡಿ ರಿಂಗ್ ಈ ಥರ ಇದೆ, ಇಯರ್ ರಿಂಗ್.
ಖುಷಿನೇ ಇವಾಗ? ಅನ್ಕೊಂಡಿದ್ದ? ಅನ್ಕೊಂಡಿರ್ಲಿಲ್ಲ ಅಲ್ಲ? ಅನ್ಕೊಂಡಿರ್ಲಿಲ್ಲ ಅಲ್ಲ? ನಂಗೆ ಗೊತ್ತಿತ್ತು ನೀನು ಅನ್ಕೊಂಡಿರಲ್ಲ ಅಂತ. ನಾವು ಹೊರಗಡೆ ಹೋದ್ರೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತೀವಿ.
ಟಚ್ ಆಗೋಯ್ತು. ಹೇಗಿದೆ?
ಹೇಗೆ ಕಾಣಿಸ್ತಿದೆ?
ನೀವು ಹೇಳಿ.
ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಅಲ್ವಾ? ನೀವು ಹೇಳಿ ಹೆಂಗೆ ಕಾಣಿಸ್ತಿದೆ? ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಿದೆ. It's looking so.
ಚೆನ್ನಾಗಿದೆ.
ಎಲ್ಲ ಕಡೆನೂ ಸುತ್ತಿ ಇದು ಬಂದು pure nine one something silver ಬರುತ್ತಲ್ಲ, ಹಾಂ ಸಿಲ್ವರ್.
ನೈನ್ ಒನ್ ಸಿಕ್ಸ್
ಸೊ ಹುಡುಕಿ ಸಾಕಾಗಿ ಬಳಲಿ ಬೆಂಡಾಗಿ ಕೊನೆಗೆ
ಓಕೆ, ಏನು ಅನ್ಕೊಂಡಿದ್ರಿ ಅಣ್ಣ ಮಲೇಷ್ಯಾ ಹೋಗಿದ್ರಲ್ಲ, ಏನೇನೋ ತರ್ತಾರಂತ ಏನೇನು ಅನ್ಕೊಂಡಿದ್ರಾ?
ಮಲೇಷ್ಯಾಗ ಹೋಗಿ ಚೆನ್ನಾಗಿ ಸುತ್ಕೊಂಡ್ ಬರ್ತಾರೆ ಅನ್ಕೊಂಡಿದ್ದೆ ಅಷ್ಟೇ, ಗಿಫ್ಟ್ ಎಲ್ಲ ತರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ.
ಅಯ್ಯೋ, ಈಗ ತಂದ್ಬಿಟ್ಟಿದ್ದಾರೆ ಹೆಂಗೆ?
ವಾಪಸ್ ಕೊಡೋಣ. ನಿಜವಾಗ್ಲೂ ಇಷ್ಟ ಆಯ್ತಾ? ಶೋರಾ?
ಚೆನ್ನಾಗಿ
ಏ ಎಕ್ಸ್ಪ್ರೆಷನ್ ಆ ಕಡೆ ತೋರ್ಸು.
ಅದೇ ಅದೇ, ಏ ಜೂಮ್ ಹಾಕ್ಲಾ?
ಏ ಈಗ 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 ಈಗ
ಚೆನ್ನಾಗಿದೆಯಾ?
ಜೂಮ್ ಹಾಕ್ತೀನಿ, ಇದು ಇದು ಜೂಮ್ ಹಾಕ್ತೀನಿ, ಜೂಮ್ ಹಾಕ್ತೀನಿ.
ಅನ್ಕೊಂಡು ಜೂಮ್ ಆಗ್ತಾನಂತೆ, ಜೂಮ್.
ಕೊಟ್ಟ ನಿಮ್ ಹುಡುಗಿಗೆ ಏನಂದ್ರು?
ಕೊಟ್ಟೆ ಕೊಟ್ಟೆ ಫುಲ್ ಖುಷಿ ಆಗೋದು
ನಮ್ಮನ್ನ ಯಾರು ಕೇಳಿಲ್ವೇ?
ಅನ್ಕಂಡೆ ನಾನು, ಇದು ಕೇಳೇ ಕೇಳ್ತೀಯ ಅಂತ ಅನ್ಕಂಡೆ ನಾನು.
ಹೋಗ್ಬಿಟ್ಟು ನಿಮ್ಮ ಹುಡುಗಿಗೆ ಕೊಟ್ಬಿಡು.
ಓಕೆ ಗೈಸ್, ಇವತ್ತಿನ ವಿಡಿಯೋಲಿ ಮುಗಿದ್ದು. Bye bye, see you all, bye.